ಓಂ ನಮಸ್ತೆ ಶ್ರೀ ಗಣೇಶನೇ ಸೋಮಶೇಖರ ಪ್ರಿಯಕುಮಾರನೇ. ತತ್ವಮಸಿಯಂತೆಂಬ ವಾಕ್ಯದ ಸತ್ವ ನೀನಿರುವೆ. ನೀನೆ ಕರ್ತನು ನೀನೆ ಧರ್ತನು ನೀನೆ ಹರ್ತನು ಸೃಷ್ಟಿಯೆಲ್ಲಕ್ಕೆ. ಆ ಮಹಾಪರಬ್ರಹ್ಮ ವಸ್ತುವು ನೀನೇ ಆಗಿರುವೆ. ನಿನ್ನ ಗುಣವರ್ಣನೆಯ ಮಾಡುವ ನಿನ್ನ ಮಹಿಮೆಯ ಕೇಳುತ್ತಿರುವ ನಿನ್ನ ಮಂತ್ರವ ಪಠಿಪ ಬೋಧಿಪ ಜನರ ಪೊರೆದೇವಾ. ಎನ್ನನನು ದಿನ ಪೂರ್ವ ಪಶ್ಚಿಮ ದಕ್ಷಿಣೋತ್ತರ ಎಲ್ಲ ದಿಶೆಯೊಳು ಸನ್ನಿಹಿತ ವಿಘ್ನಗಳ ದೂರೀಕರಿಸಿ ಕಾಪಾಡು. ನೀನೆ ವಾಂಗ್ಮಯ ಜ್ಞಾನಮಯನು, ನೀನೆ ಬ್ರಹ್ಮಾನಂದಮಯನು, ನೀನೆ ಸಚ್ಚಿದಾನಂದ ರೂಪನು ಅದ್ವಿತೀಯನು ನೀ. ನೀನೆ ತೋರುವ ಬ್ರಹ್ಮರೂಪನು ಜ್ಞಾನಮಯ ವಿಜ್ಞಾನಮಯನು. ಏನು ನಿನ್ನಿಂ ಪುಟ್ಟಿ ನಿಂತಿತೋ ತೋರ್ಪ ಈ ಜಗವು. ಭೂಮಿ ಜಲವಾಯುವಗ್ನಿ ನೀನೆ, ನಿನ್ನೊಳಿ ಜಗ ಐಕ್ಯವಾಪುದು. ನೀನೆ ವಾಣಿಯ ನಾಲ್ಕು ರೂಪವು ಆದ ಆ ದೇವಾ. ಸ್ವಾಮಿಯೇ ಸತ್ವವು ರಜಸ್ತಮ ಗುಣಗಳಿಂದ ಅತೀತ ನೀನೇ. ದೇಹ ಕಾಲಾವಸ್ಥೆಯೆಲ್ಲವ ಮೀರ್ದ ಮಹದೇವಾ. ಮೂಲಾಧಾರದಿ ವಾಸಿಪನು ನೀ ಮೂಲ ಶಕ್ತಿಯ ಮೂರು ರೂಪನು. ಕಾಲ ಕಾಲಕ್ಕೂ ಯೋಗಿ ಜನರಿಂ ಧ್ಯಾನಿಪನು ನೀನು. ಕಾಲರುದ್ರನು ಬ್ರಹ್ಮ ವಿಷ್ಣು ಇಂದ್ರ ಅಗ್ನಿಯು ವಾಯು ನೀನು. ಸೂರ್ಯ ಚಂದ್ರಮ ಭೂರ್ಭುವಸ್ವಃ ಬ್ರಹ್ಮ ಓಂಕಾರ. ಗಂ ಗಣೇಶನ ಮಂತ್ರರೂಪವು ಗಣಪನೆಂಬನೆ ಇದಕ್ಕೆ ಋಷಿಯು. ಆ ಮಹಾಗಣಪತಿಯೇ ಮಂತ್ರದ ದೇವ ಅಧಿದೇವಾ. ಏಕದಂತನ ನಾಮಧೇಯನು ವಕ್ರತುಂಡನು ಎನಿಸಿಕೊಂಡವ. ದಂತಿಯನ್ನುವ ಶ್ರೀ ಗಣೇಶನೇ ನಮ್ಮ ಪ್ರೇರಿಸಲಿ. ಕರಚತುಷ್ಟಯಗಳಲ್ಲಿ ಧರಿಸಿಹ ಪಾಶ ಅಂಕುಶ ಭಿನ್ನದಂತವೋ. ವರದ ಮುದ್ರೆಯು ಮೆರೆವ ಮೂಷಕ ವಾಹನನು ತಾನು.
ಮೊರದ ರೂಪದ ಕಿವಿಯು ಲಂಬೋದರನು ರಕ್ತದ ವರ್ಣವಸ್ತ್ರನು ಧರಿಸಿರುವ ಆ ಪುಷ್ಪಗಂಧವು ರಕ್ತವರ್ಣವುದು. ಭಕ್ತರನು ಕಂಪದಲ್ಲಿ ಕಾಣುವ ಶಕ್ತತಾ ಜಗಕ್ಕೆಲ್ಲ ಕಾರಣ. ಅಚ್ಯುತನು ಜಗದಾದಿಯಲಿ ತಾನಿರುವನೆಲ್ಲೆಲ್ಲೂ. ಮುಕ್ತಿದಾಯಕ ಪ್ರಕೃತಿ ಪುರುಷರ ಶಕ್ತಿಗೂ ಮೀರಿರುವನವತ. ಭಕ್ತಿಯಂ ನಿತ್ಯದೊಳು ಧ್ಯಾನಿಪನವನೆ ಯೋಗಿವರ. ನಮಿಪೆ ಸಂಘಗಳೊಡೆಯ ನೆನಿಪನೆ ನಮಿಪೆ ಗಣಗಳಿಗೆಲ್ಲ ಸ್ವಾಮಿಯೇ. ನಮಿಪೆ ಪ್ರಥಮರ ಪತಿಯೇ ಲಂಬೋದರನೆ ಹೇ ದೇವಾ. ನಮಿಪೆ ವಿಘ್ನ ವಿನಾಶಕರನೆ ನಮಿಪೆ ಶ್ರೀ ಶಿವಸುತನೆ ಪರತರ. ಅಮಿತವರ ವರದೇಶ ನಿನಗಾನಿಂದು ಶರಣೆಂಬೆ. ಈ ಅಥರ್ವದ ಶೀರ್ಷ ಮಂತ್ರವ ಆವಮಾನವ ಪಠನೆಗೈವನು ಜೀವಿತದೊಳ ಬ್ರಹ್ಮ ಸಾಕ್ಷಾತ್ಕಾರ ಹೊಂದುವನು. ವಿಘ್ನ ಬಾಧೆಯ ಕಾಣನಾತನು ಸರ್ವ ಸುಖವನು ಹೊಂದಿ ಸುಖಿಪನು. ಪಂಚಮಹಾಪಾತಕಗಳಿಂದಲಿ ಬಿಡುಗಡೆಯ ಪಡೆವ. ದಿವದಿ ಪಠಿಸಲು ರಾತ್ರಿ ಪಾಪವು, ರಾತ್ರಿ ಪಠಿಸಲು ದಿವದ ಪಾಪವು, ದಿವವು ರಾತ್ರಿಯೊಳೆಲ್ಲ ಪಠಿಸಲು ಪಾಪ ಪರಿಹರವು. ಸರ್ವಕಾಲದ ಮಂತ್ರಪಾಠವು ವಿಘ್ನವೆಲ್ಲವ ದೂರಪಡಿಸುತ್ತ ಧರ್ಮಾರ್ಥವು ಕಾಮ ಮೋಕ್ಷದ ಸಿದ್ಧಿ ನೀಡುವುದು. ಯೋಗ್ಯ ಶಿಷ್ಯನಿಗಲ್ಲದಿದಿರನು ಭೋಗ್ಯವಾಗಿಯೇ ಮಾಡಿದವನು ಅಯೋಗ್ಯನಾಗಿಹ ಪಾಪಿತಾನಾಗುವನು ಜಗದೊಳಗೆ. ಭಾಗ್ಯವೇನನು ಆಶಿಸಿಯತ ಉಪನಿಷತ್ ಸಾಹಸ್ರ ಪಠಿಸಲು ಶೀಘ್ರದಿಂದ ಕಾವ್ಯವಸ್ತುವ ಪಡೆವ ನಿಶ್ಚಯವು. ಉಪನಿಷತ್ತಿನ ಮಂತ್ರ ಪಠಿಸುತ್ತ ಗಣಪತಿಗೆ ಅಭಿಷೇಕ ಮಾಡಲು ಕೃಪೆಯೊಳಾತನು ವಾಗ್ಮಿಯಾಗುವ ಭಕ್ತಿ ಬಲದಿಂದ. ನಿಪುಣ ಉಪವಾಸದಿ ಚತುರ್ಥಿಯೊಳ್ಗುಪಿತವೀ ಮಂತ್ರವನ್ನು ಪಠಿಸಲು ವಿಪುಲ ವಿದ್ಯಾವಂತನಾಗುವನಥರ್ವ ವಾಕ್ಯವಿದು. ಭಯವ ಕಾಣನು ಮಾಯೆಯರಿತವ ಹವನ ದೂರ್ವೆಯೊಳ್ ಮಾಡಿದಾತನು. ಅವನ ಕರುಣೆಯೊಳ್ ಪಡೆವ ಕೌಬೇರನಿಗೆ ಸರಿಸಮತೆ. ಭುವಿಯೊಳಾಲಾಜದೊಳು ಹೋಮಿಪ ಯಶವ ಗಳಿಸುವನು.
ತಾ ಅವನಿಯೊಳು ಮೇಧಾವಿಯನ್ನಿಸಿ ಮೆರೆವನ ಮನುಜ. ಮೋದಕ ಪ್ರಿಯನಾದ ಗಣಪಗೆ ಮೋದಕವು ಸಾಹಸ್ರದಿಂದಲೀ ವೇದ ವಿಧಿಯೊಳು ಹೋಮಿಸುವ ತಾನಿಚ್ಛಿತವ ಪಡೆವ. ಆದರದೊಳ ಆಜ್ಯದಿಂದಲಿ ತೋಯಿಸಿದ ಸಮಿಧಗಳ ಹೋಮಿಸೆ ಮೇಧಿನಿಯೊಳ ಸರ್ವ ಬಯಕೆಯ ಪಡೆದು ತಾ ಸುಖಿಪ. ಅಷ್ಟಬ್ರಾಹ್ಮಣರಿಂಗೈದ ತಾ ಇಷ್ಟದಿಂದಲಿ ಕಲಿಸಿದಾತನು ಸೃಷ್ಟಿಯೊಳಗ ಸೂರ್ಯವರ್ಚಸ್ಸನ್ನು ಪಡೆಯುವನು. ಶ್ರೇಷ್ಠ ಸೂರ್ಯಗ್ರಹಣ ಕಾಲದಿ ದೇವ ಸನ್ನಿಧಿ ಎಲ್ಲಿ ಜಪಿಸಲು ಸಿದ್ಧಿಸುವದೈ ಶ್ರೀ ಮಹಾಗಣಪತಿಯ ಆ ಮಂತ್ರ. ಶ್ರದ್ಧೆ ಭಕ್ತಿಗಳಿಂದ ಪಠಿಸೆ ಸಮಸ್ತ ವಿಘ್ನಗಳಿಂದ ದೂರಿಪ. ಕ್ಷುದ್ರವಾಗಿಹ ಪಾಪತಾಪಗಳೆಲ್ಲ ತಾ ಕಳೆವ. ರುದ್ರತನಯನ ಕರುಣದಿಂ ಸರ್ವಜ್ಞನೆನಿಸಿಯೇ ಮೆರೆವ ಲೋಕದಿ. ಭದ್ರವಾಗಿಹ ಶಾಂತಿ ಸುಖದೊಳು ನಿತ್ಯ ಓಲಾಡ್ವ. ಇಂತು ಗಣಪತ್ಯುಪನಿಷತ್ತನು ದಂತಿ ಮುಖನಿ ನುಡಿಸಿದಂತೆಯೇ. ಕನ್ನಡದಿ ನಾ ನುಡಿದೆ ಅಂತರವಿರಲು ಮನ್ನಿಪುದು. ಅಂತು ನೂರೆಂಟಾದ ಚರಣದಿ ಅಂತರಾತ್ಮನೆ ನಿನ್ನ ಸ್ತುತಿಸಿದೆ. ಚಿಂತಿತಾರ್ಥವನಿತ್ತು ಚಿರಸುಖ ನೀಡಿ ಕಾಪಾಡು.